ಇದೆಲ್ಲದರ ನಡುವೆ ಇದೀಗ ಈ ನೂರ ಇಪ್ಪತ್ತು ಕೋಟಿಯ ಔಷಧಿ ಖರೀದಿ ಹಗರಣ ಏನಿದೆಯಲ್ಲ, ಇದನ್ನ ಸ್ವತಃ ಆರೋಗ್ಯ ಇಲಾಖೆ ಒಪ್ಕೊಂಡಿದೆ ನೋಡಿ. ಪ್ರಾಣಿಗಳ ಔಷಧಿಯನ್ನ ನಿಗಮಕ್ಕೆ ಸರಬರಾಜು ಮಾಡಿದ್ದು ಹೌದು ಅಂತ ಆರೋಗ್ಯ ಇಲಾಖೆ ಒಪ್ಕೊಂಡಿದೆ. ಎಷ್ಟು ಆರಾಮಾಗಿ ಎಷ್ಟು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ನೋಡಿ. ಪ್ರಾಣಿಗಳ ಔಷಧಿಯನ್ನ ನಿಗಮಕ್ಕೆ ಸರಬರಾಜು ಮಾಡಿದ್ದು ಹೌದು ಅಂತ ಆರೋಗ್ಯ ಇಲಾಖೆ ಒಪ್ಕೊಂಡಿದೆ. ಈ ಬಗ್ಗೆ ಮಾಹಿತಿ ಬಂದಿದ್ದು ಸೂಕ್ತ ಕ್ರಮವನ್ನ ಕೈಗೊಳ್ತೀವಿ ಅಂತ ಆಯುಕ್ತರು ಹೇಳಿದ್ದಾರೆ. ತನಿಖೆಗೆ ಆದೇಶಿಸ್ತೀನಿ ಅಂತ ಆರೋಗ್ಯ ಇಲಾಖೆ ಆಯುಕ್ತರಾದಂತ ರಂದೀಪ್ ಅವರು ರಿಯಾಕ್ಟ್ ಮಾಡಿರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅವರು ಪ್ರತಿಕ್ರಿಯೆಯೂ ಸಹ ಕೊಟ್ಟಿದ್ದಾರೆ.
K S M S L ಗಮನಕ್ಕೆ ಬಂದು ಅವರು ಇನಿಷಿಯಲಿ ಅದ್ರ ಮೇಲೆ ಸ್ಟಿಕ್ಕರ್ ಹಾಕಿ, because ಆ ಒಂದು ಔಷಧಿ ಏನಿದೆ ಅವ್ರು ಹೇಳೋ ಪ್ರಕಾರ ಅದು ಹ್ಯೂಮನ್ ಯೂಸ್ಗೆ ಇತ್ತು, ಅದು ಸರಿಯಾದ ಅದು ತಪ್ಪಾಗಿ ಅದು ಆನಿಮಲ್ ಹಸ್ಬೆಂಡ್ರಿ ಯೂಸ್ಗೆ ಅಂತ ಸ್ಟಿಕ್ಕರಿಂಗ್ ಮಾಡಿರೋದ್ರಿಂದ ಅದನ್ನು ಮುಚ್ಚಿ ಮಾಡಿ ಬೇರೆ ಸ್ಟಿಕ್ಕರ್ ಹಾಕಿ ಮಾಡಿದ್ವಿ ಅಂತ ಹೇಳಿದ್ರು. ಬಟ್ ತದನಂತರ ಆವಾಗ ಸರ್ಕಾರ ಗಮನಕ್ಕೆ ಬಂದ ಕೂಡಲೇ ಎಂಟೈರ್ ಬ್ಯಾಚನ್ನೇ ವಿಡ್ರಾ ಮಾಡಿ ಯಾವುದೇ ಥರದ ಈ ಥರ ಗೊಂದಲ ಆಗಬಾರ್ದು ಅಂತ ಹೇಳಿ ನಿರ್ದೇಶನ ಕೊಟ್ಟ ಮೇಲೆ ನನ್ನ ಮಾಹಿತಿಗೆ ಇರ್ತಕ್ಕಂಥದ್ದು M D N K S M S L ಮಾಡಿದ್ದಾರೆ ಅಂತ. ಆದರೂ ಸಹ ಈಗ ಪೇಪರಲ್ಲಿ ವರದಿ ಆಗಿರೋದ್ರಿಂದ ಇದರ ಸಮಗ್ರ ಒಂದು ತನಿಖೆಯನ್ನು ಕೂಡ ನಮ್ಮ ಕಡೆಯಿಂದ ಮಾಡಿ ಸರ್ಕಾರಕ್ಕೆ ವರದಿ ನೀಡ್ತೀವಿ. K S M S L ಗಮನಕ್ಕೆ ಬಂದು ಅವರು ಇನಿಷಿಯಲಿ ಅದ್ರ ಮೇಲೆ ಸ್ಟಿಕ್ಕರ್ ಹಾಕಿ, because ಆ ಒಂದು ಔಷಧಿ ಏನಿದೆ ಅವ್ರು ಹೇಳೋ ಪ್ರಕಾರ ಅದು ಹ್ಯೂಮನ್ ಯೂಸ್ಗೆ ಇತ್ತು, ಅದು ಸರಿಯಾದ ಅದು ತಪ್ಪಾಗಿ ಅದು ಆನಿಮಲ್ ಹಸ್ಬೆಂಡ್ರಿ ಯೂಸ್ಗೆ ಅಂತ ಸ್ಟಿಕ್ಕರಿಂಗ್ ಮಾಡಿರೋದ್ರಿಂದ ಅದನ್ನು ಮುಚ್ಚಿ ಮಾಡಿ ಬೇರೆ ಸ್ಟಿಕ್ಕರ್ ಹಾಕಿ ಮಾಡಿದ್ವಿ ಅಂತ ಹೇಳಿದ್ರು. ಬಟ್ ತದನಂತರ ಆವಾಗ ಸರ್ಕಾರ ಗಮನಕ್ಕೆ ಬಂದ ಕೂಡಲೇ ಎಂಟೈರ್ ಬ್ಯಾಚನ್ನೇ ವಿಡ್ರಾ ಮಾಡಿ ಯಾವುದೇ ಥರದ ಈ ಥರ ಗೊಂದಲ ಆಗಬಾರ್ದು ಅಂತ ಹೇಳಿ ನಿರ್ದೇಶನ ಕೊಟ್ಟ ಮೇಲೆ ನನ್ನ ಮಾಹಿತಿಗೆ ಇರ್ತಕ್ಕಂಥದ್ದು M D N K S M S L ಮಾಡಿದ್ದಾರೆ ಅಂತ. ಆದರೂ ಸಹ ಈಗ ಪೇಪರಲ್ಲಿ ವರದಿ ಆಗಿರೋದ್ರಿಂದ ಇದರ ಸಮಗ್ರ ಒಂದು ತನಿಖೆಯನ್ನು ಕೂಡ ನಮ್ಮ ಕಡೆಯಿಂದ ಮಾಡಿ ಸರ್ಕಾರಕ್ಕೆ ವರದಿ ನೀಡ್ತೀವಿ.